ನಮಸ್ಕಾರ ಎಲ್ಲರಿಗೂ, ಪುಸ್ತಕ ಪರಿಚಯ ಕಾರ್ಯಕ್ರಮಕ್ಕೆ ಸ್ವಾಗತ. ಇಂದು ನಾನು 28ನೇ ಪುಸ್ತಕ, ನನ್ನ ಗ್ರಂಥಾಲಯದಲ್ಲಿರುವ ಪುಸ್ತಕವನ್ನು ಪರಿಚಯ ಮಾಡಿಕೊಡುತ್ತಿದ್ದೇನೆ. ಪುಸ್ತಕದ ಹೆಸರು ಭಾವ-ಜೀವ, ಕನ್ನಡ ಭುವನೇಶ್ವರಿ ಉಡಿಗೆ ಒಂದು ಚೊಚ್ಚಲು ಕೊಡುಗೆ ಕವನ ಸಂಕಲನ, ಕವಿ ಪ್ರೊಫೆಸರ್ ರಾಜಕುಮಾರ್ ಬ ತಳವಾರ್. ಈ ಒಂದು ಪುಸ್ತಕ ಪ್ರಕಟಣೆವಾಗಿದ್ದು 2018ರಲ್ಲಿ. ಪ್ರಕಾಶಕರು ಬಸವಪ್ರಿಯ ಪ್ರಕಾಶನ, ನಾರಾಯಣಪುರ, ತಾಲೂಕು ಶಿಗ್ಗಾಂವ್, ಜಿಲ್ಲೆ ಹಾವೇರಿ. ಈ ಒಂದು ಪುಸ್ತಕದ ಮುದ್ರಕರು ಅಮರ್ ಚೈತನ್ಯ ಗ್ರಾಫಿಕ್ಸ್, ಬೆಂಗಳೂರು. ಈ ಒಂದು ಪುಸ್ತಕ ಅರ್ಪಣೆ ಮಾಡಿದ್ದು ಶ್ರೀಯುತ ಬಸವರಾಜಪ್ಪ, ಶ್ರೀಮತಿ ಗೌರಮ್ಮ. ಪೂಜ್ಯ ತಂದೆ ಬಸವರಾಜಪ್ಪ, ತಾಯಿ ಗೌರಮ್ಮ ಹಾಗೂ ನನ್ನ ನೆಚ್ಚಿನ ಗುರುಗಳು, ವೃತ್ತಿ ಮಾರ್ಗದರ್ಶಕರಾದ ಟಿ.ವಿ. ಮಾಗಳದ ಗುರುಗಳಿಗೆ ಕೃತಿ ಕುಸುಮ ಸಮರ್ಪಣೆ ಅಂತ ಲೇಖಕರು ಬರೆದಿದ್ದಾರೆ. ಅದೇ ರೀತಿ ಕವಿ ಪರಿಚಯ ಕೂಡ ಇದೆ. ಮುನ್ನುಡಿ ಯನ್ನು ಡಾಕ್ಟರ್ ಎಚ್.ಎಸ್. ಸತ್ಯನಾರಾಯಣ, ವಿಮರ್ಶಕರು, ಸಂಚಾಲಕರು, ಪಠ್ಯಪುಸ್ತಕ ರಚನಾ ಸಮಿತಿ, ಪದವಿ ಪೂರ್ವ ಶಿಕ್ಷಣ ಇಲಾಖೆ, ಬೆಂಗಳೂರು. ಸವಿನುಡಿಯೂ ಕೂಡ ಇದೆ. ಸವಿನುಡಿಯನ್ನು ಬರೆದವರು ಶ್ರೀ ಮಂಜುನಾಥ್ ಕೆ ಬಳ್ಳಾರಿ, ಪ್ರಾಚಾರ್ಯರು, SSPN ಪದವಿ ಪೂರ್ವ ಕಾಲೇಜು, ಬ್ಯಾಡಗಿ. ಸದಸ್ಯರು, ಪಠ್ಯಪುಸ್ತಕ ರಚನಾ ಸಮಿತಿ, ಪದವಿ ಪೂರ್ವ ಶಿಕ್ಷಣ ಇಲಾಖೆ, ಬೆಂಗಳೂರು. ಅಧ್ಯಕ್ಷರು, ಕನ್ನಡ ಜಾನಪದ ಪರಿಷತ್ತು, ಬ್ಯಾಡಗಿ. ಸದಾಶಯ ನುಡಿ ಕೂಡ ಇದೆ. ಅದನ್ನು ಬರೆದವರು ಸೋಮೇಶ್ ಎಸ್ ಮೂಡೂರ್, ವಕೀಲರು. ಅದೇ ರೀತಿ ಭಾವಜೀವ ಶೆಲೆ ಸ್ಫುರಿಸುವ ಮುನ್ನ ಈ ಒಂದು ಲೇಖನವನ್ನು ಬರೆದವರು ಪ್ರೊಫೆಸರ್ ರಾಜಕುಮಾರ್ ಬ ತಳವಾರ್, ಪ್ರಾಧ್ಯಾಪಕರು, BRES ಶಿಕ್ಷಣ ಮಹಾವಿದ್ಯಾಲಯ, ಮೋಟೆಬೆನ್ನೂರು, ಕಾರ್ಯದರ್ಶಿಗಳು, ಕನ್ನಡ ಜನಪದ ಪರಿಷತ್ತು, ಬ್ಯಾಡಗಿ. ಪರಿವಿಡಿಯಲ್ಲಿ ಬರುವಂಥ ಕವನದ ಶೀರ್ಷಿಕೆಗಳು ಕನ್ನಡ ನೆಲಜಲ, ವೀರ ಸನ್ಯಾಸಿ ವಿವೇಕಾನಂದ, ಬಸವಣ್ಣ, ಬದುಕು ಬೆಳಕು, ಶಿಕ್ಷಕ ರಾಷ್ಟ್ರ ರಕ್ಷಕ, ಮೊಬೈಲ್ ಯುಗ, ಭ್ರಷ್ಟಾಚಾರ, ಯಾರು ಹೊಣೆ, ಸಂಸ್ಕೃತಿ ಅಂದು ಇಂದು, ಸತ್ಸಂಗ, ಸಂಸ್ಕಾರ, ಹೂದುಂಬಿ, ಇವಳು, ಸುರ CC camera, ಅಕ್ಕ, ದೇವಲಿಖಿತ, ನಿನ್ನಲ್ಲಿ ಭಿನ್ನವಿಸುವೆ, ಎನ್ನವಳ ಮನ, ಪ್ರಳಯ 2018, ಹಣದಾಟ, ಮತ್ಸರ, ಹುಚ್ಚು ಮನವೇ, ಹೊತ್ತಿಗೆ, ಆರಾಧನೆ, ಕಾಣಿಕೆ, ಸಂಜೆ ಸುಂದರಿ, ನನ್ನ ನಲ್ಲೆ, ಮನದೊಡತಿ, ಎತ್ತದ ವಾದಿನಿಗಳು, ಹಸಿರೇ ಉಸಿರು, ಮೋಹದಿ ಮನ, ದಿನದಿ ಹೂವು, ಅಂತರಾತ್ಮ, ಹುತಾತ್ಮ ಮೈಲಾರ ಮಹಾದೇವ, ಭೂತಾಯಿ, ಭಾವಬಂಧನ, ಭರವಸೆ, ಹೆತ್ತವ್ವ, ಇರುವುದರೆಡೆಗೆ, ಮತಹಿತ, ವ್ಯಥೆ, ಜಲಧಾರೆ, ಪ್ರೇಮಾನುರಾಗ, ಸವಿನೆನಪು, ಸಮ್ಮಿಲನ, ಮೇಘ ಸಂದೇಶ, ಕಿಚ್ಚು, ಭಾವಸೇತು, ಒಲವು ಚಲುವು, ಭಾವಜೀವ. ಹೀಗೆ 50 ಶೀರ್ಷಿಕೆಯುಳ್ಳ ಈ ಒಂದು ಕವನ ಸಂಕಲನ ಮುಖಪುಟ ಕೂಡ ತುಂಬ ಸುಂದರವಾಗಿದೆ. ಹಚ್ಚ ಹಸುರಿನ ಪರಿಸರದ ಜಾಗೃತಿ ಬಗ್ಗೆ ಅರಿವು ಮೂಡಿಸುವ ಒಂದು ಚಿತ್ರ ಇದು ಆಗಿದೆ. ಅದೇ ರೀತಿ ಬೆನ್ನುಡಿಯನ್ನು ಬರೆದವರು ಪ್ರೊಫೆಸರ್ ಸಿ.ಸಿ. ಪ್ರಭುಗೌಡರ್, ನಿವೃತ್ತ ಪ್ರಾಚಾರ್ಯರು, ಆಡಳಿತಾಧಿಕಾರಿಗಳು, ಬಳ್ಳಾರಿ ರುದ್ರಪ್ಪ ಶಿಕ್ಷಣ ಸಂಸ್ಥೆ, ಮೋಟೆಬೆನ್ನೂರು. ಬೆನ್ನುಡಿಯಲ್ಲಿ ಈ ರೀತಿ ಬರೆದಿದ್ದಾರೆ. ಬಳ್ಳಾರಿ ರುದ್ರಪ್ಪ ಶಿಕ್ಷಣ ಮಹಾವಿದ್ಯಾಲಯದಲ್ಲಿ ಉಪನ್ಯಾಸಕರಾಗಿ ಸೇವೆ ಸಲ್ಲಿಸುತ್ತಿರುವ ಪ್ರೊಫೆಸರ್ ರಾಜಕುಮಾರ್ ತಳವಾರ್ ಅವರು ನನ್ನ ಆತ್ಮೀಯರು. ಇವರ ಪ್ರಥಮ ಕವನ ಸಂಕಲನ ಇದೀಗ ಓದುಗರ ಕೈ ಸೇರುತ್ತಲಿದೆ. ಇದು ಚೊಚ್ಚಲು ಕವನ ಸಂಕಲನವಾದರೂ ಬದುಕಿನ ಅನುಭವಗಳನ್ನು ಆಕರ್ಷಕವಾಗಿ ಅಭಿವ್ಯಕ್ತಿಪಡಿಸುವ ಕಲೆ ಪ್ರೌಢಿಮೆಯನ್ನು ಪಡೆದುಕೊಳ್ಳುತ್ತಲಿದೆ. ಬಡತನದಲ್ಲಿ ಹುಟ್ಟಿ ಬೆಳೆದು ಅನಂತ ಬದುಕಿನ ಬವಣೆಗಳನ್ನು ಎದುರಿಸಿದ ಇವರು ಜೀವನದ ಆದರ್ಶ ಸಂಸ್ಕಾರಗಳನ್ನು ಮೈಗೂಡಿಸಿಕೊಂಡು ಬೆಳೆದವರು. ತಮ್ಮ ಜೀವನದ ಮೌಲ್ಯಗಳನ್ನು ಆದರ್ಶದ ಎತ್ತರಕ್ಕಿಟ್ಟು ಜೀವನೋತ್ಸಾಹವೇ ಅವರ ಜೀವನಾಡಿ ಎಂದು ನಂಬಿದವರು. ಅಧ್ಯಯನ, ಅಧ್ಯಾಪನ ಅವರ ವೃತ್ತಿ ಭಾಗವಾದರೆ ಕಾವ್ಯ ರಚನೆ ಅವರ ಪ್ರವೃತ್ತಿ. ಉತ್ತಮ ಬೋಧನೆಯ ಮೂಲಕ ತಮ್ಮ ವಿದ್ಯಾರ್ಥಿ ಬಳಗದ ಮೆಚ್ಚುಗೆಗೆ ಭಾಜನರಾಗಿದ್ದಾರೆ. ಪ್ರೊಫೆಸರ್ ರಾಜಕುಮಾರ್ ತಳವಾರವರ ಕವಿತೆಗಳ ಕಾವ್ಯಶಿಲ್ಪ ಕೂಡ ತನ್ನಷ್ಟಕ್ಕೆ ತಾನೇ ರೂಪುಗೊಳ್ಳುವಂಥದ್ದು. ಮುಕ್ತ ಛಂದದ ಧಾಟಿಯಲ್ಲಿ ಬರೆಯುವ ಇವರು ಸಹಜ ಮಾತಿನ ಲಯವನ್ನು ಬಳಸಿಕೊಳ್ಳುವಲ್ಲಿ ಯಶಸ್ಸು ಕಾಣುತ್ತಿದ್ದಾರೆ. ಕರುನಾಡಿನ ನೆಲ, ಜಲ, ಭಾಷೆ, ಸಾಹಿತ್ಯ, ಸಂಸ್ಕೃತಿ, ಜ್ಞಾನದ ಮಹತ್ವ, ಜೀವನ ಸ್ವಾರಸ್ಯ, ಮಾನವೀಯ ಸಂಬಂಧ, ಸತ್ಸಂಗ, ಸಂಸ್ಕಾರ, ಪ್ರೀತಿಯ ಶಕ್ತಿ, ಶಿಕ್ಷಕ ಪ್ರಶಿಕ್ಷಣ, ಬದುಕಿನ ಮುಗ್ಧ ಮಾನವನ ಸಂತೋಷ, ಬದುಕಿಗೆ ಬೇಕಾಗುವ ಅಂಶಗಳನ್ನು ಈ ಕವನ ಸಂಕಲನದ ಕವಿತೆಗಳಲ್ಲಿ ಕವಿ ಕಟ್ಟುವ ಸತ್ಯಶೀಲ ವಿಚಾರಗಳ ಹಂದರ ಬಲು ಸುಂದರ. ಒಟ್ಟಾರೆಯಾಗಿ ಒಂದು ಆದರ್ಶ ವ್ಯವಸ್ಥೆಯ ನಿರ್ಮಾಣವಾಗಿ ಅವರ ಕಾವ್ಯಗಳು ಹಂಬಲಿಸುತ್ತಿವೆ. ಹಾಗೆ ಸ್ವಾರ್ಥ, ರಾಜಕೀಯ ಭ್ರಷ್ಟಾಚಾರ, ನಿಸರ್ಗ ಸಂಪತ್ತಿನ ನಾಶ ಮುಂತಾದ ವಿನಾಶಕಾರಿ ಅಂಶಗಳು ಕವಿಯ ಕೋಪಕ್ಕೆ ಕಾರಣವಾಗಿರುವುದನ್ನು ಗಮನಿಸುತ್ತೇವೆ. ಇವರ ಕಾವ್ಯ ಧೋರಣೆಗಳು ಮಾನವೀಯವಾಗಿವೆ, ಜೀವನ್ಮುಖಿಯಾಗಿವೆ. ಓರ್ವ ಪ್ರಾಧ್ಯಾಪಕ ಕವಿ ಕೂಡ ಆಗಿರುವ ಲಾಭವನ್ನು ಹಾಗೂ ಸಂತೋಷವನ್ನು ಅವರ ಅಪಾರ ಸಂಖ್ಯೆ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಹಾಗೂ ಸಹೃದಯ ಓದುಗರು ಹಂಚಿಕೊಂಡರೆ ಅವರ ಸಾಹಿತ್ಯ ಕೃಷಿಗೆ ಪುಷ್ಟಿ ನೀಡಿ ಇನ್ನೂ ಹೆಚ್ಚಿನ ಸಾಹಿತ್ಯ ಕೃತಿಗಳು ಅವರಿಂದ ಮೂಡಿ ಬರುವುದರಲ್ಲಿ ಯಾವ ಸಂಶಯವೂ ಇಲ್ಲ. ಬೆನ್ನುಡಿಯನ್ನು ಬರೆಯುವ ಅವಕಾಶವನ್ನಿತ್ತ ಮಿತ್ರ ಪ್ರೊಫೆಸರ್ ರಾಜ್ಕುಮಾರ್ ಅವರಿಗೆ ಧನ್ಯವಾದಗಳು ಅಂತ ಬೆನ್ನುಡಿಯಲ್ಲಿ ತುಂಬ ಚೆನ್ನಾಗಿ ಒಂದು ಮಾಹಿತಿಯನ್ನು ಬರೆದಿದ್ದಾರೆ ಪ್ರೊಫೆಸರ್ ಸಿ.ಸಿ. ಪ್ರಭುಗೌಡರು. ಇನ್ನು ನನಗೆ ಈ ಒಂದು ಕವನದಲ್ಲಿ ಇಷ್ಟವಾದ ಒಂದು ಕವನ ನಾನು ಓದಲು ಬಯಸುತ್ತೇನೆ. ಆ ಕವನ ಶಿಕ್ಷಕ ರಾಷ್ಟ್ರ ರಕ್ಷಕ. ಶಿಷ್ಯಂಗೆ ಬಿನ್ನಪದಿ ಬೇಡಿ, ಸುಜ್ಞಾನ ಸುಬೋಧ ನೀಡಿ, ಅಜ್ಞಾನ ಅಳಿಸಲು ಕಾದಾಡಿ, ಸರ್ವಧರ್ಮ ಸಾಮರಸ್ಯದಿ ಕೂಡಿ, ಮನುಜಪಥ ಒಂದೇ ಎಂದು ಹಾಡಿ, ಮುಗ್ಧ ಹೃದಯಗಳನ್ನು ಹಸನದಿ ಉತ್ತಿ, ಸಂಸ್ಕಾರ ಬೀಜವ ಬಿತ್ತಿ, ಕಲ್ಮಶದ ಕಳೆಯನ್ನು ಕೆತ್ತಿ, ಪ್ರಜ್ಞಾ ಸಂಸ್ಕೃತಿ ಸಮಾನತೆ ನಿಯತ್ತಿ, ನೆತ್ತಿಗೆ ನೀಡುತ್ತೀಯ ಜ್ಞಾನದ ಬುತ್ತಿ. ಶಿವಸ್ವರೂಪವ ತೋರಿ ಅಸಮಾನ ಅಂಧಶ್ರದ್ಧೆ ಮೀರಿ, ಕ್ಷಕಿರಣವ ಬೀರಿ, ಕೆಲ ಗ್ರಂಥದಿ ಜ್ಞಾನಾಮೃತವ ಹೀರಿ, ತೋರುತ್ತೀಯ ಸನ್ಮಾರ್ಗವ ಕರುಣೆಯಂದಿದಿ ಕೋರಿ. ಜನಮಾಸದಿ ನೆಟ್ಟ ನಿತನ ನೇತ್ರ, ಸಮದೃಷ್ಟಿ ಸಮಭಾವ ಭೇದಿಲ್ಲ ಕುಲಗೋತ್ರ, ಸಕಲ ವೃತ್ತಿಗಿತ್ತನೇ ಸ್ತೋತ್ರ, ಸಮಾಜದಿ ಹೊಂದಿಯ ಪ್ರಧಾನ ಪಾತ್ರ, ದುಷ್ಟ ದುರ್ಮಾರ್ಗಕ್ಕೆ ಬಿಡುತ್ತೀಯ ತ್ರಿನೇತ್ರ. ವರ್ಗ ಕೋಣೆಯಲ್ಲಿ ಸಮಮಾತ ಪಿತೃ ವ್ಯಕ್ತಿತ್ವ, ಅಡಗಿಯ ಭವಿತವ್ಯದ ನವಪೀಳಿಗೆ ಶ್ರೇಷ್ಠತ್ವ, ರೂಢಿಸುತ್ತೀಯ ಪರಸ್ಪರಲ್ಲಿ ಮಿತ್ರತ್ವ, ಕಳೆಯುತ್ತೀಯ ಮಧ್ಯ ಮಧ್ಯರಲ್ಲಿ ಶತ್ರುತ್ವ, ಮರೆಯುತ್ತೀಯು ಪ್ರಜಾಪ್ರಭುತ್ವದಲ್ಲಿ ಭಾತೃತ್ವ. ಸಕಲ ಶ್ರೇಷ್ಠತೆಗೆ ಪ್ರೇರಕ, ಸ್ವಸ್ಥ ಸಮಾಜಕ್ಕೆ ಪೂರಕ, ಮೌಲ್ಯ ಪ್ರತಿಪಾದನೆ ಪ್ರತೀಕ, ಸರಳ ಸಜ್ಜನಿಕೆಯ ಶಿಕ್ಷಕ, ಶಿಕ್ಷಕನೇ ರಾಷ್ಟ್ರದ ರಕ್ಷಕ ಅಂತ ಈ ಒಂದು ಕವನದಲ್ಲಿ ಶಿಕ್ಷಕರ ಪಾತ್ರದ ಬಗ್ಗೆ, ಮಕ್ಕಳ ಮೇಲೆ ಅವರಿಗಿರುವ ಅಕ್ಕರೆಯ ಬಗ್ಗೆ ಬಹಳ ಚೆನ್ನಾಗಿ ಬರೆದಂಥ ಈ ಕವನ ನನಗೆ ಇಷ್ಟ ಆಯಿತು. ತಮಗೆಲ್ಲರಿಗೂ ಕೂಡ ಇಷ್ಟ ಆಗುತ್ತದೆ ಅಂತ ನಾನು ಬಯಸುತ್ತೇನೆ. ಏಕೆಂದರೆ ಶಿಕ್ಷಕರ ವೃತ್ತಿ ಅಷ್ಟೊಂದು ಪವಿತ್ರವಾಗಿರುವುದು ಮತ್ತು ಇವತ್ತು ಶಾಲಾ ಪ್ರಾರಂಭೋತ್ಸವ ಇರುವ ಕಾರಣ ಶಿಕ್ಷಕರ ಜವಾಬ್ದಾರಿ ಬಹಳಷ್ಟು ಇದೆ. ಅದನ್ನು ಅರಿತುಕೊಂಡು ತುಂಬ ಒಂದು ಎಲ್ಲ ಮಕ್ಕಳನ್ನು ಪ್ರೀತಿಯಿಂದ ಇವತ್ತು ಸ್ವಾಗತ ಮಾಡಿಕೊಳ್ಳಲು ಸಜ್ಜಾಗಿದ್ದಾರೆ. ಅವರು ತಮ್ಮ ಕುಟುಂಬವನ್ನೇ ಮರೆತು ಇನ್ನು ಮುಂದೆ ಇವತ್ತಿನಿಂದ ಶಾಲಾ ಮಕ್ಕಳಿಗಾಗಿ ತಮ್ಮ ಜೀವನವನ್ನೇ ಮುಡುಪಾಗಿಟ್ಟಂಥ ಶಿಕ್ಷಕ ರಾಷ್ಟ್ರದ ರಕ್ಷಕ ಅಂತಲೇ ನಾವು ಹೇಳಬೇಕು. ಈ ಒಂದು ಕವನ ಬಹಳ ಇಷ್ಟವಾಯಿತು ನನಗೆ. ನಾನು ಎಲ್ಲ ಶಿಕ್ಷಕರಿಗೂ ಮತ್ತೊಮ್ಮೆ ಮಗದೊಮ್ಮೆ ಹೇಳಲು ಬಯಸುವುದೇನೆಂದರೆ, ಶಿಕ್ಷಕ ವೃತ್ತಿ ಬಹಳ ಪವಿತ್ರವಾದದ್ದು. ಅದಕ್ಕೆ ಯಾವುದೇ ಕಪ್ಪು ಚುಕ್ಕೆ ಬರದ ಹಾಗೆ ನಾವು ಕೆಲಸವನ್ನು ನಿರ್ವಹಿಸೋಣ. ಶಿಕ್ಷಕ ರಾಷ್ಟ್ರದ ರಕ್ಷಕ ಅನ್ನುವ ಈ ಕವಿತೆಯನ್ನು ತಾವೆಲ್ಲರೂ ಕೇಳಿದ್ದೀರಿ. ಇಷ್ಟವಾದರೆ ಈ ವಿಡಿಯೋ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಾನು ಮತ್ತೆ ಮತ್ತೊಂದು ಪುಸ್ತಕದೊಂದಿಗೆ ನಾಳೆ ಭೇಟಿಯಾಗೋಣ. ಈ ವಿಡಿಯೋ ಇಷ್ಟವಾದರೆ ದಯವಿಟ್ಟು ಕಾಮೆಂಟ್ಸ್ ಬಾಕ್ಸ್ನಲ್ಲಿ ಕಾಮೆಂಟ್ಸ್ ಬರೆಯೋದನ್ನು ಮಾತ್ರ ಮರೆಯಬೇಡಿ. ಪ್ರತಿಯೊಬ್ಬರು ಪುಸ್ತಕ ಓದುವುದನ್ನು ಮಾತ್ರ ಮರೆಯಬೇಡಿ. ನೀವು ಓದಿ, ಮಕ್ಕಳನ್ನು ಓದಲು ಪುಸ್ತಕವನ್ನು ಕೊಡಿರಿ ಅಂತ ನಾನು ಹೇಳುತ್ತಾ ಈ ಕಾರ್ಯಕ್ರಮ ಇಲ್ಲಿಗೆ ಮುಗಿಸ್ತೇನೆ. ಧನ್ಯವಾದಗಳು, ನಮಸ್ಕಾರಗಳು.